ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ, ಯಾಕಂತ ನಿಮಗೆ ಗೊತ್ತಾಗಲೇ ಆಲ್ರೆಡಿ. ಸೊ ತಮ್ಮನೇಲಲ್ಲಿ ಆಲ್ರೆಡಿ ನೋಡಿರ್ತೀರ. ಇವತ್ತು ನನ್ನ ಕನಸಿನ ಬೈಕು ತೊಗೊಳೋಣ ಅಂತ ಹೊರಟಿದ್ದೀನಿ, ಡೆಲಿವರಿ ಇವತ್ತು. ಸೊ ತುಂಬ ವರ್ಷದಿಂದ ಕನ್ಸು ಕಾಣ್ತಾ ಇದ್ದೆ ಒಂದು ಸೂಪರ್ ಬೈಕ್ ಇಡಬೇಕು ಅಂತ. ಸೊ ಅದರಲ್ಲೂ Z900 ನೋಡಿದ ಮೇಲಂತೂ ಇದಕ್ಕೆ ಫಿಕ್ಸ್ ಆಗಿಬಿಟ್ಟಿದೆ, Z900 ತೊಗೋಬೇಕು ನಾನು ಅಂತ. ಸೊ ಹಂಗೂ ಹಿಂಗೂ ಕಾಲ ಕೂಡ ಬಂತು. ರೀಸೆಂಟಾಗಿ ಹೋಗಿ ಬುಕ್ ಮಾಡಿಬಿಟ್ಟು ಈಗ ಇವತ್ತು ಡೆಲಿವರಿನ ತೊಗೊತಾ ಇದ್ದೀನಿ, ಜೂನ್ 5. ಹಾಂ, ತುಂಬ ಖುಷಿ ಆಗ್ತಾಯಿದೆ, ಒಂಥರ ಖುಷಿ, ಏನೋ ಎಕ್ಸೈಟ್ಮೆಂಟು. ನಾನು ತೊಗೊಬೋದಾ ಅನ್ನೋ ಒಂದು ಕಲ್ಪನೆಯೇ ಇರಲಿಲ್ಲ, ಕನಸಾಗೆ ಉಳಿದು ಬಿಡುತ್ತೆ ಅಂದ್ಕೊಂಡಿದ್ದೆ. ಕನ್ಸು ಕಾಣ್ತಾ ಇದ್ದೆ, ಕನ್ಸು ಕಾಣ್ತಾ ಇದ್ದೆ. Finally dream came true, ಕನಸು ನನಸಾಯಿತು. ಈ ಗಾಡಿ ತೊಗೊಳಕ್ಕೆ ಹಿಂದೆ ತುಂಬ ಸ್ಟ್ರಗಲ್ ಇದೆ. 2015ರಲ್ಲಿ 10,000ಕ್ಕೆ ಸಂಬಳಕ್ಕಿದ್ದ ನಾನು ಇವತ್ತು ಒಂದು 10 ಲಕ್ಷ ಬೆಲೆ ಬಾಳೋಂಥ ಗಾಡಿ ತೊಗೋತಾ ಇದ್ದೀನಿ ಅಂತಂದರೆ ಆ ಸ್ಟ್ರಗಲು ನನಗೆ, ನನ್ನ ಹೆಂಡ್ತಿ ಇಬ್ರಿಗೆ ಗೊತ್ತಿರೋದು. ತುಂಬ ಕಷ್ಟ ಬಿದ್ದಿದ್ದೀವಿ ಇಬ್ಬರೂ. ಸೊ ನಮ್ಮ ಲೈಫ್ನ ಒಂದು ಡೈರೆಕ್ಷನ್ ಲೆಸ್ಸಲ್ಲಿತ್ತು ನಮ್ಮ ಲೈಫು. ಬಟ್ ಅದನ್ನು ಒಂದು ಡೈರೆಕ್ಷನ್ಗೆ ತರೋಕ್ಕೆ ತುಂಬ ತುಂಬ ಅಂದರೆ ತುಂಬ ಸ್ಟ್ರಗಲ್ ಮಾಡಿದ್ದೀವಿ. ಆ ಸ್ಟ್ರಗಲ್ ಎಲ್ಲ ಲೈಫಲ್ಲೂ ಇರುತ್ತೆ, ಬಟ್ ಈ ಥರ ಒಂದು ಮೂಮೆಂಟ್ಗೆ ಬಂದಾಗ ಆ ಸ್ಟ್ರಗಲೆಲ್ಲ ಗ್ಯಾಪ್ನ ಬಂದ್ಬಿಡುತ್ತೆ. ಸೊ ಅದಕ್ಕೆ ಹೇಳಿದೆ. ಸೊ ಈಗ ಖುಷಿಯ ಸಮಯ, ಹೋಗೋಣ. ನಮ್ಮ ಲ್ಯಾಂಗ್ಫೋರ್ಡ್ ರೋಡಲ್ಲಿ ಕವಾಸಾಕಿ ಶೋರೂಮ್ ಇದೆ. ಸೊ ಅಲ್ಲಿ ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀನಿ. ಸೊ ಜಾಸ್ತಿ ಜನ ಇನ್ವೈಟ್ ಮಾಡಿಲ್ಲ, ಮತ್ತು ನಾನು ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಎಲ್ಲೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ ಜಾಸ್ತಿ. ಜಸ್ಟ್ ನಮ್ಮ ನಮ್ಮ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸ್ನ ಮಾತ್ರ ಕರೆದಿದ್ದೀನಿ. ಸೊ ಯಾರ್ಯಾರು ಬರ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಆ್ಯಕ್ಚುಲಿ 10 ಗಂಟೆಗೆ ನಾನು ಅಲ್ಲಿ ಇರಬೇಕಾಗಿತ್ತು, ಇಲ್ಲೇ 10 ಗಂಟೆ ಆಗೋಯ್ತು. ಸ್ವಲ್ಪ ಕೆಲಸ ಇತ್ತು ಮನೇಲಿ, ಸೊ ಅದೆಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ಸೊ ಬನ್ನಿ ಸೀದಾ, ಜಾಸ್ತಿ ತಡ ಮಾಡೋದು ಬೇಡ, ಸೀದಾ ಲ್ಯಾಂಗ್ಫೋರ್ಡ್ ರೋಡಲ್ಲಿರೋ ಕವಾಸಾಕಿ ಶೋರೂಮ್ಗೆ ಹೋಗ್ಬಿಟ್ಟು ಗಾಡಿನ ಡೆಲಿವರಿ ತೊಗೊಳೋಣ. ಹಾಗೆ ಯಾರ್ಯಾರು ಬಂದಿದ್ದಾರೆ ಅಂತ ನೋಡೋಣ. ಸೊ ಇದೇ ಥರ ಇನ್ನು ಮುಂದೆ ವ್ಲಾಗ್ಸ್ ಬರ್ತಾ ಇರುತ್ತೆ, ಇದೇ ಥರ ನಿಮ್ಮ ಸಪೋರ್ಟ್ ಬೇಕು. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟು ಮಾಡಿಬಿಡಿ ಅಂತ ಹೇಳ್ತಾ ಬನ್ನಿ ಸೀದಾ ಹೋಗೋಣ ಕವಾಸಾಕಿ ಶೋರೂಮ್ಗೆ. ಓ ಏನು ಟ್ರಾಫಿಕ್ ಗುರು, ಅಲ್ಲೇ ಇದೆ ನೋಡಿ ಕವಾಸಾಕಿ, ಇದೇ ಶೋರೂಮು ಕಾಣಿಸ್ತಾ ಇರ್ಬೋದು ನಿಮ್ಗೆ, ಅಲ್ಲಿದೆ ನೋಡಿ. ಬ್ರಾ ಎಲ್ಲಿ ಸೋಮು ಸಂತ, thank you, thank you ಬಂದಿದ್ದಕ್ಕೆ. ಏಯ್ ಯಾ ಫುಲ್ ಮಿಂಚ್ತಾ ಇದೆಯಾ?
ಫೋನ್ ಉಲ್ಟಾ ತಲೆ ಕೆಟ್ಟೋಗುತ್ತೆ. ಫೋನೇ ಉಲ್ಟಾ ಮಾಡಿದ್ಲು.
Ready, 3, 2, 1, come on. ಅಲ್ಲಿ ಜೂಮ್ ಹಾಕಿ ಬ್ರೋ.
ಇನ್ನೊಂದು ಇನ್ನೊಂದು. ಇರಿ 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 ಅವ್ರ ಈ ಕಡೆ.
ಕಂಗ್ರ್ಯಾಚುಲೇಷನ್ಸ್.
ಗೋಲ್ಡ್ ಕಲರ್ ಲಕ್ಕಿ.
Congratulation.
ಏನಾಗಲ್ಲ, ಏನಾಗಲ್ಲ. ಡಬಲ್ ಕೋಟಿಂಗ್ ಮಾಡಿಸ್ಬೋದು ಆಮೇಲೆ. PPF ಮಾಡಿಸ್ಬೋದು, PPF ಇದೆ.
ನಿಮ್ ಡೈಲಾಗ್ ಅದೇ ತಾನೆ? ಅವ್ರದೇ ಡೈಲಾಗ್ ಅದು.
9 9 16 16.
Health wealth wine.
ಏ ಎಲ್ದು ಎಲ್ದು ಐನಲ್ಲ.
ಏ ನೀನ್ ತಿನ್ನು ಫಸ್ಟ್.
ಅಂಕಲ್
ಬಾ
ಇಲ್ಲೊಂದು ಅಂಕಲ್.
Royal Enfield.
Egg ರೈಸಾ?
ಏನು ಡೈಲಾಗ
ಹೇಳಲೇಬೇಕು. ಇಲ್ಲಿ 8.
ಬ್ರೋ? ತುಂಬ ವರ್ಷದಿಂದ ಆಸೆ ಇತ್ತು ಸೂಪರ್ ಬೈಕ್ ಇಡಬೇಕು ಅಂತ. ಮುಂಚೆ ಬೇರೆ ಗಾಡಿಗಳೆಲ್ಲ ಇಷ್ಟ ಇತ್ತು, ಬಟ್ Z9 ನೋಡಿದ್ಮೇಲಂತೂ Z9 ತೊಗೋಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ.
ಓಕೆ, ಇದ್ರ ಹಿಂದೆ ಪಟ್ಟಿರುವಂತ ಶ್ರಮ ಏನು?
ಶ್ರಮ ಅನ್ನೋದ್ಕಿನ್ನ ಬ್ರೋ, 2015ರಲ್ಲಿ 10,000ಕ್ಕೆ ಸಂಬಳಕ್ಕಿದ್ದೆ ಬ್ರೋ.
ಎಷ್ಟು ವರ್ಷದಿಂದ ಪ್ಲಾನ್ ಮಾಡಿದ್ರಿ ಇದು? ಇಲ್ಲಿಂದ ಬರಬೇಕು. Yes yes yes,
ಈಗ ಒಂದು 10 ಲಕ್ಷದ ಗಾಡಿ ತೊಗೊಳಕ್ ಬಂದಿದ್ದೀನಿ. ಆ 10 ವರ್ಷದ ಸ್ಟ್ರಗಲ್ಲು ನನಗೆ ನನ್ನ ವೈಫ್ ಇಬ್ಬರಿಗೆ ಗೊತ್ತು. ಸೊ ಅಷ್ಟು ಕಷ್ಟ ಬಿದ್ದು ಬಂದಿದ್ದೀವಿ. ಪರವಾಗಿಲ್ಲ, ಈಗ ಅದು ಬಿಟ್ಬಿಡೋಣ, ಈ ಖುಷಿ ಟೈಮ್ ಅಲ್ಲ. ಸೊ ಅದೆಲ್ಲ ಮರ್ತೋಗಿ ಹೆಂಗೋ ಫೈನಲ್ ಆಗಿ ಒಂದು 7 ವರ್ಷದಿಂದ ಆಸೆ ಇತ್ತು ತೊಗೋಬೇಕು ಅಂತ. ಹಂಗು ಹಿಂಗು ಮಾಡಿ ಈ ವರ್ಷ ತೊಗೊಂಬಿಟ್ಟೆ ಫೈನಲಿ 2025ಗೆ ಒಂದು ಗಾಡಿ ತೊಗೊಂಬಿಟ್ಟೆ.
ಆಮೇಲೆ ಇನ್ನೊಂದೇನಂದ್ರೆ ಖುಷಿ, RCB ಗೆದ್ದಿದ್ದ ವರ್ಷದಲ್ಲೇ ತಗೊಂಡಲ್ಲ.
ಅದು
ಅದೊಂದು ನನ್ನ ಮೊದಲನೇ ಗಾಡಿ ತಗೊಂಡಾಗ ಇಂಡಿಯಾ T20 world cup ಗೆದ್ದಿದ್ದು 2007 ಅಲ್ಲಿ. ಸೊ ಇವಾಗ Z9 ತಗೊಂಡಾಗ RCB cup ಗೆದ್ದೇ ಇದೆ.
ಮುಂದಿನ ವರ್ಷ ಇದೇ ತರ ಒಂದ್ ಗಾಡಿ ತಗೊಂಡ್ರಪ್ಪ. ಏ, ಮುಂದಿನ ವರ್ಷ ಕಪ್ಪಿಗೆ ಇನ್ನೊಂದು ಗಾಡಿಯಪ್ಪ.
ವರ್ಷ ವರ್ಷ ತಗೋಬೇಕು ಅಂತ.
ಯಲಹಂಕ ನ್ಯೂ ಟೌನ್ ಎಲ್ಲ ಬಂದ್ಬಿಡಿ 7 ಗಂಟೆಗೆ.
Super super bro. Okay bro, all the best, ride safe.
Thank you, thank you ಎಲ್ಲ ಬಂದಿದ್ದಕ್ಕೆ.
Thank you so much bro.
ಜೊತೆಗೆ ರೈಡ್ ಮಾಡೋಣ.
ಖಂಡಿತ.
ಇದು ಇವಾಗ ಎಲ್ಲ ಕಾಣಿಸ್ತಾನೆ ಇಲ್ಲ. ನಾನು ಆಕ್ಚುಲಿ 9 ಇದು 24 ಮಾಡಲು ನಂದು.
Okay.
So 25 ಮಾಡಲು ನಾನು ಕರೆಕ್ಟಾಗಿ ಇದು RTO ಆದಮೇಲೆ 25 ಮಾಡಲು ಲಾಂಚ್ ಮಾಡಿದ್ರು. 14,000 ಡಿಫ್ರೆನ್ಸು ಅಂತ ಒಂದ್ಸರಿ ಗಿಲ್ಟ್ ಆಯಿತು, ವೆಯ್ಟ್ ಮಾಡ್ಬೋದಾಗಿತ್ತ ಅಂತ.
ಲ್ಯಾಕ್ಸ್ ಅಲ್ಲಿ
ಹಾಂ, ನನಗೆ ಹೇಳಿದಾಗೂ ಅಷ್ಟೇ 1.5 ಲಕ್ಷ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಬಟ್ ಆಮೇಲೆ ಗೊತ್ತಾಯ್ತು 14,000 ಅಥವಾ ಒಂದು 20,000 ಡಿಫ್ರೆನ್ಸ್ ಬರುತ್ತೆ ಅಂತ. ಒಂದು ಗಿಲ್ಟ್ ಫೀಲ್ ಆಗಿ ಫುಲ್ಲು ಫುಲ್ಲು ಹೊಟ್ಟೆಲೆಲ್ಲ ಉರಿ ಆಗ್ಬಿಟ್ಟಿತ್ತು.
ಬೇಜಾರಾಗ್ಬಿಡ್ತು.
ಆಮೇಲೆ MS ಬ್ರೋಗೆ ನೈಟ್ 10 ಗಂಟೆಗೆ ನಾನು ಫೋನ್ ಹಾಕಿದೆ, ಬ್ರೋ ಈಗ ಆಗ್ಬಿಟ್ಟಿದೆ, ನಿಮ್ಮ ಹತ್ರ ಮಾತಾಡೋದು ಸ್ವಲ್ಪ ಕೂಲ್ ಆಗೋದು ಅಂತ ಮಾಡಿದೆ. ಆಮೇಲೆ ಮುಂದೆ ಆ್ಯಕ್ಚುಲಿ ಅದು ನಂಗೆ ಡಿಸೈನ್ ಇಷ್ಟ ಆಗಿಲ್ಲ. ಸೊ ಆಬ್ವಿಯಸ್ಲಿ 24 ಆಮೇಲೆ ಖುಷಿ ಆಯಿತು.
24 is good actually.
38,000 difference ಇದೆ.
38,000 ಏನೋ ಇವಾಗ ಡಿಫ್ರೆನ್ಸ್ ಇದೆ.
ಒಂದು ಕಿಟ್ ಶಿಫ್ಟರ್ ಹಾಕೊಳ್ಳಿ ಅಷ್ಟೇ, ನಿಮ್ಗೆ ಇನ್ನೇನು ಬೇಡ.
ಯಾಕೆ ಕೊಡ್ತಾರೆ?
Sponsor.
Thank you bro, thank you ಬಂದಿದ್ದಕ್ಕೆ. Thank you. Thank you.
ಹೌದಾ?
So ಸುಮಾರು ಒಂದು ವರ್ಷದ ಮುಂಚೆ ಹಿತೇಶ್ ಹತ್ರ Z900 ಇತ್ತು. ನನ್ನ ಮಗನಿಗೆ ಹೇಳಿದೆ, ಏ ನಮ್ಮ ಫ್ರೆಂಡ್ದು Z900 ಐತೆ, ರೈಡಿಗೆ ಬರ್ತಾನೆ ನಾಳೆ ಅಂತ. ಅವನು ಆ್ಯಕ್ಚುಲಿ ನನ್ನನ್ನು ಅವತ್ತು ರೈಡ್ ಕಳಿಸಿದ್ದು ಅವನು ಫುಲ್ ಖುಷಿಯಾಗಿ, ಹೋಗೊಂದು ಫೋಟೋ ಇಟ್ಕೊಂಬ Z900 ಮೇಲೆ ಅಂತ.
ಹಾ, Z900 ಇದೆ ಅಂತ. ಹಾ,
ಸೊ ಅವತ್ತು ಆ್ಯಕ್ಚುಲಿ ಅವತ್ತು ಡಿಸೈಡ್ ಮಾಡ್ಕೊಂಡೆ ನಾನು ತಗೋಬೇಕು ಅಂತ. ಸೊ ಇವತ್ತು ತಗೊತಾ ಇದ್ದೀನಿ, ಫೈನಲಿ ಬಂತು ಗಾಡಿ.
ಫೈನಲಿ.
ಪ್ಲಸ್ ಇನ್ನೊಂದೇನಂದ್ರೆ ನನ್ನ ಮಗನಿಗೆ ಇನ್ನೂ ಗೊತ್ತಿಲ್ಲ, ಅವ್ನಿಗೆ ಈಗ ತಗೊಂಡೋಗಿ ಮನೆಗೆ ಮುಂದೆಗಡೆ ನಿಲ್ಲಿಸಿ ಅವ್ನಿಗೆ ಅವ್ನ ಎಕ್ಸ್ಪ್ರೆಷನ್ ರೆಕಾರ್ಡ್ ಮಾಡಬೇಕು ಅಂತ. ಅವ್ನು ಇನ್ನೂ ಏನು ಹೇಳಿಲ್ಲ. ಮನೇಲಿ ಮಾತಾಡೋವಾಗೆಲ್ಲ ಸೈಲೆಂಟಾಗಿ ಮಾತಾಡ್ತಾ ಇದ್ರಿ, ಅವ್ನಿಗೆ ಗೊತ್ತಾಗ್ತಿರಂಗೆ. ಈಗ ಹೋಗಿ ಅವ್ನಿಗೆ ತೋರಿಸ್ಬೇಕು. Thank you ಬಂದಿದ್ದಕ್ಕೆ.
Thank you.
ಈಗ ಗಾಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರಂತೆ,
ಕಂಟೆಂಟ್ ಅಲ್ಲಿ ಹೇಳೋದು ಬಿಟ್ಟು ಇವ್ರು ಆಫ್ಲೈನ್ ಹೇಳ್ತಾರಲ್ಲ ಗುರು.
ಹೇಳಿ ಬ್ರೋ.
ನೀನ್ ಇವಾಗ ಇದು ಎತ್ಕೊಂಡು ಹೋಗ್ತಿದ್ಯಾ ತಾನೆ?
ಅಣ್ಣ, ಕೀ ಬಗ್ಗೆ ಹೇಳಿದೀನಿ, ಇನ್ನೊಂದ್ಸತಿ ಹೇಳ್ಬಿಡ್ತೀನಿ.
ಹಾಂ, ಓಕೆ.
ಎರಡು ಕೀ ಪ್ಲಸ್ ಒಂದು ಕೀ ಕೋಡ್ ಬರುತ್ತೆ. ಈಗ ಅಕಸ್ಮಾತ್ ಕೀ ಕಳ್ದೋದ್ರೂ ಒಂದು ಕೀ ಮತ್ತೆ ಇನ್ನೊಂದು ಕೀ ಕೋಡ್ ಎರಡೂನು ಹುಷಾರಾಗಿ ಇಟ್ಕೊಳ್ಳಿ.
ಹಾಂ,
ಇನ್ ಕೇಸ್ ಕೀ ಮತ್ತೆ ಕೀ ಕೋಡ್ ಎರಡೂ ಕಳ್ದೋದ್ರೆ 85,000 ರುಪೀಸ್.
ಕೋಡಿದ್ರೆ ಸಾಕಾ?
ಕೋಡ್ ಇದ್ರೂ ಒಂದೊಂದ್ಸತಿ ಕೀ ಇರ್ಬೇಕಾಗತ್ತೆ.
ಕೀರ್ ಬೇಕಾಗತ್ತೆ.
ಇನ್ ಕೇಸ್ ಇದ್ದಿಲ್ಲ ಅಂದ್ರೆ 85,000 rupees lock set ಆಗುತ್ತೆ.
ಓಕೆ.
ಎಷ್ಟು ಕೀ ಕಳ್ದೋದ್ರೆ?
85,000 lock set, lock set.
ಅಮ್ಮ ತಾಯಿ.
ಹಾಂ, ಆಮೇಲೆ
So main ಆಗಿ ವಾಟರ್ ಮೇನ್ ವಾಷಿಂಗ್ ಅದು ಸೆನ್ಸರ್ ಸ್ಪ್ರೇ ವಾಶ್ ಬರುತ್ತೆ ಗೊತ್ತಾ?
ಹ್ಞೂ ಹಾಂ ಹಾಂ ಓಕೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿರಿ, ಸ್ಪ್ರೇ ವಾಶ್, ಪ್ರೆಷರ್ ವಾಶ್ ಹೊಡಿಯಂಗಿಲ್ಲ. ಎಲ್ಲೆಲ್ಲಿ ಅಂದ್ರೆ ಇಲ್ಲಿ ಸ್ಟ್ಯಾಂಡು, ಇಂಜಿನ್ ಕಂಪಾರ್ಟ್ಮೆಂಟು ಮತ್ತೆ ಈ ಕಂಪಾರ್ಟ್ಮೆಂಟು, ರೇಡಿಯೇಟ್ರು, ಇಷ್ಟು ಹೊಡಿಯಂಗಿಲ್ಲ.
ಹಾಂ ಹ್ಞೂ ಹ್ಞೂ
ಯಾವುದು ಪ್ರೆಷರಲ್ಲಿ ಸ್ಪ್ರೇ ವಾಶ್ ಹೊಡ್ಕೋಬೋದು.
ಹ್ಞೂ ಓಕೆ.
ಓಕೆ, ಸೊ ಫೈನಲಿ ನನ್ನ ಗಾಡಿ, ಎರಡೂ ಗಾಡಿಗಳು ಇಲ್ಲೇ ನಿಂತಿದೆ. ಆ್ಯಕ್ಚುಲಿ ಇನ್ನೊಂದು ಗಾಡಿ ಮಿಸ್ಸಿಂಗು, ನನ್ನ Apache 200, Apache 180, Apache 160 <laughs> ಇನ್ನೂ ನಿಲ್ಲಿಸಿದ್ರೆ ಚೆನ್ನಾಗಿರ್ತಾಯಿತ್ತು. ಬಟ್ ಇವಾಗ ಅಪಾಚಿ 160 ಜೊತೆಯಲ್ಲಿಲ್ಲ, 180 ನನ್ನ ಫ್ರೆಂಡ್ ಹತ್ರ ಇದೆ, 200 ಮನೇಲಿದೆ, 900 ಇಲ್ಲಿದೆ, 400 ಇಲ್ಲಿದೆ. ಸೊ ಎರಡೂ ತೊಗೊಂಡು ನೋಡಿ ಹೆಂಗಿದೆ ಗಾಡಿ. ಓಕೆ, ಸೊ ಮುಗೀತು ಇಲ್ಲಿ. ಇವಾಗ ಮೋಟೋ ವ್ಲಾಗಿಂಗ್ ಸೆಟಪ್ಗೆ ಶಿಫ್ಟ್ ಆಗಿಬಿಡೋಣ, ಇಲ್ಲಿಂದ ಹೊರಡೋಣ. ಆಲ್ಮೋಸ್ಟ್ ಎಲ್ಲ ಹೋದ್ರು. ಇನ್ನು ನಮ್ಮ ಹರೀಶ್ ಅವರು ಇವಾಗ ಬಂದಿದ್ದಾರೆ. ಸೊ ಎಲ್ಲೋ ಕೆಲಸ ಇತ್ತು, ಬನ್ನಿ ಬ್ರೋ.
ನಮಸ್ಕಾರ.
ಸೊ ಹರೀಶ್ ಬ್ರೋ ಅಂತೂ ಫೈನಲಾಗಿ ಬಂದರು, ಯಾಕಂದರೆ ಏನೋ ಕೆಲಸ ಇತ್ತಂತೆ, ಹುಷಾರ್ ಬೇರೆ ಇಲ್ಲ.
ಹೌದು
ಹಂಗು ಹಿಂಗು ಮಾತ್ರೆ ಗೀತ್ರೆ ನುಂಗ್ಕೊಂಡು ಬಂದ್ರಾ?
ಹೌದು, ಖಂಡಿತ.
<laughs> Thank you, thank you ಬಂದಿದ್ದಕ್ಕೆ.
ನಿಮಗೋಸ್ಕರ ಅಂದ್ರೆ ಬರ್ಲೇಬೇಕು.
ಸೊ ಈಗ ನಮ್ಮ KB, ನಮ್ಮ ಪವನ, ಇಬ್ಬರು ಪವನ್ ಎಲ್ಲ ಇಲ್ಲೇ ಇದ್ದಾರೆ. ಸೊ ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಸಿಗೋಣ ಮೋಟೋ ವ್ಲಾಗಿಂಗ್ ಸೆಟಪ್ಪಲ್ಲಿ. ಓಕೆ, ಸೊ ಗಾಡಿ ಎಲ್ಲ ಡೆಲಿವರಿ ತೊಗೊಂಡು ಎಲ್ಲರೂ ಹೋದರು. ಸೊ ತುಂಬ ಜನ ಬಂದಿದ್ದರು, ಎಲ್ಲರೂ ಕರೆದವರೆಲ್ಲ ಬಂದಿದ್ದಾರೆ. ಸೊ thank you ಬಂದಿದ್ದಕ್ಕೆ. ಸೊ ಒಂದು ಸಿಂಪಲ್ಲಾಗಿ ಮುಗಿಸ್ಕೊಂಡು ಬಂದೆ. ಸೊ ನಾನೆಲ್ಲೂ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಹಾಕೋಕ್ಕೆ ಹೋಗಲಿಲ್ಲ. ಸೊ ಒನ್ಸ್ ಗಾಡಿ ಬಂದಮೇಲೆ ಹೆಂಗೂ ಗೊತ್ತಾಗುತ್ತೆ. ಸೊ ಅವಾಗೆ ಎಲ್ಲ ರಿವೀಲ್ ಮಾಡೋಣ ಅಂತ ಅಂದ್ಬಿಟ್ಟು ಸರ್ಪ್ರೈಸಾಗಿ ಇಟ್ಟಿದ್ದೆ. ಸೊ ಫೈನಲಿ ಗಾಡಿ ತೊಗೊಂಡು ಮನೆಗೆ ಹೊರಟಿದ್ದೀನಿ. ಸೊ ಸಂಜೆ ಪೂಜೆ ಮಾಡಿಸ್ಬೇಕು. ಸೊ ಮಾಡಿಸಿ ಇನ್ಮೇಲೆ ಫುಲ್ಲು ಅಬ್ರ ರೈಡ್ ಶುರು. ಓಕೆ, ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಯಾರ್ಯಾರು ಬಂದಿದ್ರು ಇವತ್ತು ನನ್ನ ಒಂದು ಗಾಡಿ ಡೆಲಿವರಿಗೆ, ಸೊ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ ಕಂಟೆಂಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.